ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಆಂಜನೇಯ ಪಾದದಲ್ಲಿರುವ ಈ ಎರಡೂ ವಸ್ತುಗಳನ್ನು ತೆಗೆದುಕೊಂಡು ನಿಮ್ಮ ಬಳಿ ಇಟ್ಟುಕೊಂಡರೆ ಯಾವುದೇ ಅಡೆತಡೆಗಳು ನಿವಾರಣೆಯಾಗುತ್ತದೆ, ಯಶಸ್ಸು ನಿಮಗೆ ಬರುತ್ತದೆ. ನಾವು ಮಾಡುವ ಯಾವುದೇ ಕೆಲಸದಲ್ಲಿ ನಾವು ಯಶಸ್ವಿಯಾಗಬೇಕಾದರೆ ಮೊದಲು ನಮಗೆ ನಮ್ಮ ಮೇಲೆ ನಂಬಿಕೆ ಇರಬೇಕು. ನಮ್ಮ ಕೆಲಸದಲ್ಲಿ ನಮಗೆ ವಿಶ್ವಾಸವಿರಬೇಕು. ಜೀವನದಲ್ಲಿ ಎಷ್ಟೇ ಜನ ಪೈಪೋಟಿಗೆ ಬಂದರೂ ಸುಪ್ತ ಮನಸ್ಸಿನಲ್ಲಿ ಅವರ ವಿರುದ್ಧ ಹೋರಾಡಿ ಗೆಲ್ಲಬೇಕು. ಹಾಗಾದಾಗ ಮಾತ್ರ ನಾವು ಕೈಗೆ ತೆಗೆದುಕೊಂಡ ಕೆಲಸ ಯಶಸ್ವಿಯಾಗುತ್ತದೆ. ಒಂದು ವಿಷಯವನ್ನು ಪ್ರಾರಂಭಿಸುವಾಗ ನಾವು ಅದನ್ನು ಮಾಡಬಹುದೇ ಅಥವಾ ಇಲ್ಲವೇ ಎಂಬುದನ್ನು, ಯಾವುದನ್ನಾದರೂ ಶುರು ಮಾಡಬೇಕೋ ಬೇಡವೋ ಎಂಬ ಮಾನಸಿಕ ಗೊಂದಲದಿಂದ ಆರಂಭಿಸಲು ಹಿಂದೇಟು ಹಾಕಿದರೆ ಆ ಪ್ರಯತ್ನ ಖಂಡಿತ ಯಶಸ್ಸನ್ನು ನೀಡುವುದಿಲ್ಲ. ವಿಜಯಕ್ಕಾಗಿ ಹನುಮಂತನ ಆರಾಧನೆ. ಯಶಸ್ಸಿಗೆ ಎರಡು ಅಂಶಗಳು: ವೀಳ್ಯದೆಲೆ, ಕತ್ತರಿಸಿದ ಬೇರು. ಈ ಪರಿಹಾರಕ್ಕಾಗಿ ನಿಮಗೆ ಈ ಎರಡು ಪದಾರ್ಥಗಳು ಬೇಕಾಗುತ್ತದೆ. ವೀಳ್ಯದೆಲೆ ಖರೀದಿಸಿ. ವೀಳ್ಯದೆಲೆ ಸ್ವಚ್ಛವಾಗಿರಬೇಕು. ಮಧ್ಯದಲ್ಲಿ ರಂಧ್ರಗಳು, ಕೀಟಗಳ ಕಡಿತ ಇರಬಾರದು. ಸ್ವಚ್ಛವಾದ ವೀಳ್ಯದೆಲೆಯ ಮಧ್ಯದಲ್ಲಿ ಮಡಚಿ ವೀಳ್ಯದೆಲೆಯನ್ನು ಸುತ್ತಿಕೊಳ್ಳಿ ಮತ್ತು ಸಣ್ಣ ಹಳದಿ ದಾರದಿಂದ ಕಟ್ಟಿಕೊಳ್ಳಿ. ಇದನ್ನು ಮನೆಯಲ್ಲಿಯೇ ತಯಾರಿಸಿ. ನಿಮ್ಮ ಮನೆಯ ಹತ್ತಿರ ಹನುಮಂತನ ಸನ್ನಿಧಾನ ಇದೆಯಾ ನೋಡಿ. ಈ ವೀಳ್ಯದೆಲೆಯನ್ನು ತೆಗೆದುಕೊಂಡು ಹನುಮಂತನ ಪಾದದಲ್ಲಿ ಇಟ್ಟು ಮನಪರಿವರ್ತನೆಗಾಗಿ ಪ್ರಾರ್ಥಿಸಿ. ನಾನು ಇಂದು ನನ್ನ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಬಯಸುತ್ತೇನೆ. ಯಾವುದೇ ಅಡಚಣೆ ಇರಬಾರದು. ನನ್ನ ಮನಸ್ಸು ದುರ್ಬಲವಾಗಬಾರದು. ಆಂಜನೇಯನನ್ನು ಪ್ರಾರ್ಥಿಸಿ, ಯಾವುದೇ ಸಮಸ್ಯೆಯ ವಿರುದ್ಧ ಹೋರಾಡುವ ಶಕ್ತಿಯನ್ನು ನನಗೆ ನೀಡು. ಆಂಜನೇಯ ಶಕ್ತಿ ನಿಮಗೆ ಗೊತ್ತಿಲ್ಲವೇ? ಧೈರ್ಯವನ್ನು ಕೊಡುವನು. ಆಂಜನೇಯನ ಪಾದಕ್ಕೆ ಹಾಕಿರುವ ವೀಳ್ಯದೆಲೆಯನ್ನು ತೆಗೆದುಕೊಂಡು ಜೇಬಿನಲ್ಲಿ ಇಟ್ಟುಕೊಳ್ಳಿ. ಇಲ್ಲದಿದ್ದರೆ ನೀವು ಅದನ್ನು ನಿಮ್ಮ ಪರ್ಸ್ನಲ್ಲಿಯೂ ಸುರಕ್ಷಿತವಾಗಿರಿಸಿಕೊಳ್ಳಬಹುದು. ನಂತರ ನಿಮ್ಮ ಪ್ರಯತ್ನಗಳನ್ನು ಮುಂದುವರೆಸಿ. ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಈ ಪರಿಹಾರವನ್ನು ಮಾಡಬಹುದು. ನೀವು ಇಂದು ಪ್ರಮುಖ ಕೆಲಸಕ್ಕಾಗಿ ಸಂದರ್ಶನಕ್ಕೆ ಹೋಗುತ್ತಿರುವಿರಿ ಅಥವಾ ನೀವು ದೊಡ್ಡ ವ್ಯಾಪಾರ ಸಭೆಯನ್ನು ಹೊಂದಿರುವಿರಿ. ಮಾತನಾಡುವಷ್ಟು ಧೈರ್ಯವಾಗಿರಿ. ನಿಮ್ಮ ಭಾಷಣದ ಆಧಾರದ ಮೇಲೆ ನಿಮ್ಮ ಕಂಪನಿಯು ದೊಡ್ಡ ಒಪ್ಪಂದವನ್ನು ಪಡೆಯಬೇಕು. ಅಂತಹ ಪರಿಸ್ಥಿತಿಯು ಸಂಭವಿಸಿದಾಗ ಈ ಪರಿಹಾರವನ್ನು ಮಾಡಬಹುದು.
10 ಹುಡುಗಿಯರನ್ನು ನೋಡಿ ಒಂದು ಹುಡುಗಿಯೂ ಸೆಟ್ ಆಗಿಲ್ಲ ಅನ್ನುವರು ಈ ಎರಡೂ ವಸ್ತುವನ್ನು ಜೇಬಿನಲ್ಲಿ ಇಟ್ಟುಕೊಂಡು ಮದುಮಗಳನ್ನು ನೋಡಲು ಹೋಗಬಹುದು. ದೀರ್ಘಕಾಲದ ಕಾಯಿಲೆಗಳನ್ನು ಗುಣಪಡಿಸಲು ಈ ಪರಿಹಾರವನ್ನು ಸಹ ಬಳಸಬಹುದು. ಪ್ರತಿದಿನ ಈ ಪರಿಹಾರವನ್ನು ಮಾಡುವುದು ಅನಿವಾರ್ಯವಲ್ಲ, ಅಗತ್ಯವಿದ್ದಾಗ ಮಾತ್ರ ಬಳಸಿಕೊಳ್ಳಿ. ಮತ್ತೆ ನೀವು ಸಂಜೆ ಮನೆಗೆ ಹಿಂತಿರುಗಿದಾಗ ನಿಮ್ಮ ಮನೆಯ ಹೊರಗಿನ ಬಳ್ಳಿಗಳ ಕೆಳಗೆ ಈ ವೀಳ್ಯದೆಲೆ ಮತ್ತು ವೀಳ್ಯದೆಲೆಯನ್ನು ಇರಿಸಿ. ಹನುಮಂತನ ಪಾದಗಳು ಕಾಣಿಸಿಕೊಂಡ ಇತಿಹಾಸವಿಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಜೈ ಶ್ರೀರಾಮ್.